ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ರಾಹುಲ್ ಗಾಂಧಿ, ಸಂಜಯ್ ರಾವತ್, ಸೌರಭ್ ಭಾರದ್ವಾಜ್, ಮಮತಾ ಬ್ಯಾನರ್ಜಿ, ಪವನ್ ಖೇರಾ ಇವರೆಲ್ಲ ಪತ್ರಕರ್ತರ ಕೆಲಸ ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ ಅಂತ ಅಂದ್ರೆ ಈ ಪತ್ರಕರ್ತರು ಏನ್ ಮಾಡ್ತಾ ಇದ್ದಾರೆ? ಮಾಧ್ಯಮಗಳು ಪ್ರಶ್ನೆ ಮಾಡೋದನ್ನೇ ಮರೆತು ಬಿಟ್ಟಾಗ ಸರ್ಕಾರವನ್ನ ಯಾರು ಪ್ರಶ್ನೆ ಮಾಡ್ತಾರೆ? ಪತ್ರಕರ್ತರು ಪೆನ್ನನ್ನ ಕೆಳಗಿಟ್ಟು ಸರ್ಕಾರದ ಎದುರು ಗೋಣು ಬಗ್ಗಿಸಿದ್ರೆ ವಿರೋಧ ಪಕ್ಷಗಳ ನಾಯಕರು ಮೈಕ್ ಹಿಡಿಬೇಕಾಗತ್ತಾ? ಅಂಥ ಅನಿವಾರ್ಯತೆ ಈಗ ಭಾರತದಲ್ಲಿ ತಲೆದೂರಿದೆಯಾ? ದೆಹಲಿಯಲ್ಲಿ ಯಮುನೆ ಶುದ್ಧ ಅನ್ನುವಂಥ ಹಸಿ ಸುಳ್ಳು ಮಾಧ್ಯಮಗಳ ಕಣ್ಣಿಗೆ ಕಾಣದೆ ಉಳ್ಕೊಂಡಾಗ ಎಎಪಿ ನಾಯಕ ಅದನ್ನು ಬಯಲು ಮಾಡಿದ್ ಹೇಗೆ? ವಿರೋಧ ಪಕ್ಷಗಳು ಪತ್ರಕರ್ತರ ಹೊಣೆಯನ್ನ ನಿರ್ವಹಿಸುವಂತಾಗಿರುವಾಗ ಪತ್ರಕರ್ತರು ಅಂತ ಅನ್ನಿಸ್ಕೊಂಡಂತಹ ಜನ ಯಾಕೆ ಸರ್ಕಾರದ ಎಂಜಲು ತಿಂತಾ ಇದ್ದಾರೆ? ಪ್ರಶ್ನೆಗಳನ್ನ ಕೇಳೋದು ದೇಶದ್ರೋಹ ಅನ್ನುವಂಥ ಸ್ಥಿತಿಗೂ ಕೂಡ ಇದೇ ಹೇಡಿ ಪತ್ರಕರ್ತರೇ ಕಾರಣರಾಗಿದ್ದಾರೆ ಅಂತ ಅನ್ಸೋದಿಲ್ವಾ? ಪತ್ರಕರ್ತರು, ಎಡಿಟರ್ಗಳು, ಮೀಡಿಯಾಗಳು ಅಂತ ಹೇಳ್ಕೊಳ್ಳುವವರು ತಾವು ಮಾಡಲೇಬೇಕಾದಂಥ ಕೆಲಸವನ್ನ ಸಂಪೂರ್ಣವಾಗಿ ಮರೆತು ಬಿಟ್ಟಾಗ ಏನಾಗುತ್ತೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.